ಬಹುಶ್ರುತ ವಿದ್ವಾಂಸರು, ಪತ್ರಿಕಾ ಸಂಪಾದಕರು, ಪ್ರಖ್ಯಾತ ಪ್ರವಚನಕಾರರು, ಭಾಷಾಂತರಕಾರರು ಮತ್ತು ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತರಾದ ಬನ್ನಂಜೆ ಗೋವಿಂದಾಚಾರ್ಯರ ತೊಂಬತ್ತರ ಸಂಸ್ಮರಣಾ ಕಾರ್ಯಕ್ರಮವು ಅಕ್ಟೋಬರ್ ಐದರಂದು ತೆಂಕಿಲಸ್ವಾಮಿ ಕಲಾ ಮಂದಿರದಲ್ಲಿ ನಡೆಯಲಿದೆ ಎಂದು ಡಾಕ್ಟರ್ ಶ್ರೀಶಾಕುಮಾರ್ ಎಂಕೆ ಹೇಳಿದರು.
ಜಗತ್ತಿನ ಅದ್ಭುತ ಜ್ಞಾನ ಪರಂಪರೆಯಲ್ಲಿ ಒಬ್ಬರಾಗಿರುವಂತಹ ವಿ ವಿದ್ಯಾವಾಚಸ್ಪತಿ ಬನ್ನಂಜೆ ಗೋವಿಂದಾಚಾರ್ಯ ಅವರು ನಮ್ಮೊಟ್ಟಿಗೆ ಇರ್ತಿದ್ರೆ ತೊಂಬತ್ತು ವರ್ಷ ಆಗ್ತಿತ್ತು. ವಾಚಸ್ಪತಿ ಬನ್ನಂಜೆ ಗೋವಿಂದಾಚಾರ್ಯರು ಪದ್ಮಭೂಷಣ ಪ್ರಶಸ್ತಿ ಪಡೆದಂತಹ ವಿದ್ವಾಂಸರು. ಕಲೆ, ಸಂಸ್ಕೃತಿ, ಅಧ್ಯಾತ್ಮ, ಪ್ರವಚನ, ಸಿನಿಮಾ ಹೀಗೆ ಬಹುಶ್ರುತ ಪರಂಪರೆಯೊಟ್ಟಿಗೆ ಒಬ್ಬ ಪತ್ರಿಕಾ ಸಂಪಾದಕರಾಗಿ ಉದಯವಾಣಿಯ ಮ್ಯಾಗಝಿನ್ ವಿಭಾಗವನ್ನು ಬೆಳೆಸಿದಂತಹ ಮಹಾನುಭಾವ ಬನ್ನಂಜೆ. ಬೆಂಗಳೂರಿನ ಬನ್ನಂಜೆ ಗೋವಿಂದಾಚಾರ್ಯ ಪ್ರತಿಷ್ಠಾನ ರಿಜಿಸ್ಟರ್ಡ್ ಮತ್ತು ಪುತ್ತೂರಿನ ಬಹು ಬಹುವಚನಂ ಆಶ್ರಯದಲ್ಲಿ ದಿನಾಂಕ ಐದು ಹತ್ತು ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರ ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಏಳು ಮೂವತ್ತರವರೆಗೆ ಬನ್ನಂಜೆ ಪುತ್ತೂರು ನಮನ ಕಾರ್ಯಕ್ರಮ ನಿರಂತರವಾಗಿ ನಡೆಯಲಿದೆ ಎಂದು ವಿಶ್ವ ಬನ್ನಂಜೆ ತೊಂಬತ್ತರ ನಮನ ಕಾರ್ಯಕ್ರಮದ ಈ ಪತ್ರಿಕಾಗೋಷ್ಠಿಯಲ್ಲಿ ನಾನು ತಿಳಿಸ್ತಾ ಇದ್ದೇನೆ.
ಇವರು ಪುತ್ತೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಬೆಂಗಳೂರು ಬನ್ನಂಜೆ ಗೋವಿಂದಾಚಾರ್ಯ ಪ್ರತಿಷ್ಠಾನ ಮತ್ತು ಬಹುವಚನಂ ಪುತ್ತೂರು ಇದರ ಆಶ್ರಯದಲ್ಲಿ ಕಾರ್ಯಕ್ರಮ ಆಯೋಜನೆಗೊಂಡಿದೆ. ವಿಶ್ವ ಬನ್ನಂಜೆ ತೊಂಬತ್ತರ ನಮನ ಕಾರ್ಯಕ್ರಮವು ದೇಶದಾದ್ಯಂತ ಸುಮಾರು ಇಪ್ಪತ್ತು ಕಾರ್ಯಕ್ರಮಗಳು ನಡೆಯಲಿದೆ. ಈಗಾಗಲೇ ಉಡುಪಿ, ಮಂಗಳೂರು, ಮೂಡಬಿದ್ರೆ, ಸುಬ್ರಹ್ಮಣ್ಯ ಮೊದಲಾದ ಸ್ಥಳಗಳಲ್ಲಿ ನಡೆದಿದ್ದು, ಆರನೇ ಕಾರ್ಯಕ್ರಮ ಪುತ್ತೂರಿನಲ್ಲಿ ನಡೆಯುತ್ತಿದೆ ಎಂದು ಕಾರ್ಯಕ್ರಮದ ಸಂಪೂರ್ಣ ಮಾಹಿತಿಯನ್ನು ನೀಡಿದರು. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ವಿಶ್ವ ಬನ್ನಂಜೆ ತೊಂಬತ್ತರ ನಮನ ಪುತ್ತೂರು ಸಮಿತಿ ಕಾರ್ಯಾಧ್ಯಕ್ಷ ಮಾಧವ ಸ್ವಾಮಿ, ಉಪಾಧ್ಯಕ್ಷರಾದ ಐಕೆ ಬೋಳುವಾರ್ ಉಪಸ್ಥಿತರಿದ್ದರು.